ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಸಂಜೆ ಆರು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ವ್ಲಾಗ್ ಅಂತ ನಿಮಗೆ ತಮ್ಮ ನೋಡಿ ಸಕ್ನೆ ಗೊತ್ತಾಗಿರ್ಬೋದು. ಹೌದು ಫ್ರೆಂಡ್ಸ್, ಏನಂತ ಹೇಳಿದ್ರೆ ಇವತ್ತು ನಾನು ಬಂದು ಸಸಿ ಉಣ್ತಾ ಇದ್ದೀನಿ. ಅಂದರೆ ಚೇಪೆಕಾಯಿ ಚೇಪೆಕಾಯಿ ಬಂದು ಆಲ್ಮೋಸ್ಟ್ ನಮ್ಮ ತೋಟದಲ್ಲಿ ಇದ್ದೇ ಇತ್ತು. ಅದ್ರ ಜೊತೆಗೆ ಇವಾಗ ಅಂದರೆ ವೈಟ್ ಇತ್ತು, ಆದರೆ ರೆಡ್ ಇರಲಿಲ್ಲ. ಹಾಗಾಗಿ ರೆಡ್ನ ತೊಗೊಂಡು ಬಂದಿದ್ದೀನಿ. ರೆಡ್ನ ತೊಗೊಂಡು ಬಂದು ಇವಾಗ ನಾಟಿ ಮಾಡಿದ್ದೀನಿ. ಆ ರೆಡ್ನ ತೊಗೊಂಡು ಬರೋದಕ್ಕೆ ಸುಮಾರು ಒಂದು ಇಲ್ಲಿಂದ ಸುಮಾರು ಆಗ್ಬೋದು ಒಂದು ಎಂಬತ್ತು ಕಿಲೋಮೀಟ್ರ್ ಆಗ್ಬೋದು, ಅಷ್ಟು ದೂರ ಕೂಡ ಹೋಗಿದ್ದೀನಿ. ನಮ್ಮ ಲೋಕಲಲ್ಲೆಲ್ಲೂ ಸಿಗಲಿಲ್ಲ ಆ ಒಂದು ಸಸಿ. ಅಂದರೆ ರೆಡ್ ಹಣ್ಣು ಬಿಡೋದು ಸಸಿ ನಮ್ಮ ಲೋಕಲಲ್ಲಿ ಎಲ್ಲೂ ಕೂಡ ಸಿಗಲಿಲ್ಲ. ಸುಮಾರು ಒಂದು ಎಂಬತ್ತು ಕಿಲೋಮೀಟ್ರ್ ದೂರ ಹೋಗಿ ತಗೊಂಡು ಬಂದಿದ್ದೀನಿ. ಅದೆಲ್ಲ ಅಂತ ಹೇಳಿದ್ರೆ ಅದು ಬಂದು ಊರು ಬಂದು ಹೆಸರುಘಟ್ಟ ಹೆಸರುಘಟ್ಟ ಒಂದು ಫಾರಮಲ್ಲಿ ನಾನು ತೊಗೊಂಡು ಬಂದಿದ್ದು. ತಗೊಂಡು ಬಂದು ಇವಾಗ ನಾಟಿ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಚೇಪೆಕಾಯಿ ಮತ್ತು ಅದ್ರ ಜೊತೆಗೆ ಒಂದು ಚೇಪೆಕಾಯಿ ತೊಗೊಂಬರೋಣ ಅಂತ ಹೋಗಿದ್ದು. ಅದ್ರ ಜೊತೆಗೆ ಯಾಕೋ ಮಾವಿನ ಹಣ್ಣು ಕೂಡ ಇಷ್ಟ ಆಯಿತು. ಮಾವಿನ ಹಣ್ಣು ನಮ್ಮ ತೋಟದಲ್ಲಿ ಇರಲಿಲ್ಲ, ಹಾಗಾಗಿ ಒಂದು ಮಾವಿನ ಗಿಡನೂ ಕೂಡ ತೊಗೊಂಡು ಬಂದೆ. ಈಗ ಎರಡು ಕೂಡ ನಾಟಿ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತು ನಾಟಿ ಮಾಡಿಕೊಂಡು ಹಾಗೆ ಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟೊಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಬನ್ನಿ ಇವಾಗ ನಾಟಿ ಮಾಡಿಕೊಂಡು ಆಮೇಲೆ ಆ ಒಂದು ಗಿಡ ಎಷ್ಟು ಅದೆಲ್ಲ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮ್ಗೆ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ ಇವಾಗ ಹೋಗೋಣ. ಅಂದರೆ ಇಲ್ಲೆಲ್ಲ ಆಲ್ಮೋಸ್ಟ್ ಉಣೋದಕ್ಕೆ ಜಾಗ ಇಲ್ಲ, ಪ್ಲೇಸ್ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ಉಂಡು ಬಿಸಾಕಿದ್ದೀನಿ, ಎಲ್ಲ ಉಣಾಕಿದ್ದೀನಿ. ಹಾಗಾಗಿ ಬೇರೆ ಕಡೆ ಖಾಲಿ ಇದೆ, ಅದನ್ನು ಫಿಲ್ ಮಾಡೋಣ ಅಂದ್ಬಿಟ್ಟು ಇವಾಗ ನಮ್ಮ ತೋಟಕ್ಕೆ ಆಲ್ಮೋಸ್ಟ್ ಆ ಮರ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಒಂದು ಮರ, ಆ ಒಂದು ಮರ ಹತ್ರ ಇವಾಗ ಹೋಗ್ತಾ ಇದ್ದೀನಿ. ಅಂದರೆ ಆ ಮರದ ಹತ್ರ ಉಣ್ತಾ ಇದ್ದೀನಿ. ಅಲ್ಲಿ ಏನಂತ ಹೇಳಿದ್ರೆ ಅಲ್ಲಿ ಖಾಲಿ ಜಾಗಗಳು ಜಾಸ್ತಿ ಇದೆ. ಆ ಒಂದು ಗಾಲಿ ಖಾಲಿ ಒಂದು ಜಾಗಕ್ಕೆ ಎಲ್ಲ ಫಿಲಪ್ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತು ಹೋಗಿ ಅಲ್ಲಿ ಸಸಿನ ನಾಟಿ ಮಾಡಿಕೊಂಡು ಹಾಗೆ ಆ ಒಂದು ಜಾಗನ ಫಿಲಪ್ ಮಾಡೋಣ. ಬನ್ನಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಈಗ ನಾವು ಚೇಪೆ ಹಣ್ಣು ನಾಟಿ ಮಾಡೋಕ್ಕೆ ಬಂದಿದ್ದೀನಿ. ಇವಾಗ ಮನ ಅಗ್ದು ಬಿಟ್ಟಿದ್ದೀನಿ, ಗುಂಡಿ ಹೊಡೆದು. ಇವಾಗ ಅದಕ್ಕೆ ಗೊಬ್ಬರ ಹಾಕಿದ್ದೀನಿ. ಅಂದರೆ ನಮ್ಮ ಒಂದು ಕುರಿಗಳದ್ದೊಂದು ಗೊಬ್ಬರ ನೀವು ನೋಡ್ತಾ ಇರ್ಬೋದು. ಇವಾಗ ಈ ಒಂದು ಗೊಬ್ಬರನ ಮತ್ತು ಮಣ್ಣನ್ನು ಎರಡು ಕೂಡ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ನಾವು ಮಿಕ್ಸ್ ಮಾಡಬೇಕು. ಅಂದರೆ ಗೊಬ್ಬರ ಮಣ್ಣು ಕೂಡ ಎರಡು ಮಿಕ್ಸ್ ಆದರೆ ನಾವು ಉಣೋ ಒಂದು ಚೇಪೆಗಾಯಿ ಇದು ಸಸಿ ತುಂಬ ಚೆನ್ನಾಗಿ ಬೇ ಮಣ್ಣು ಸಿಗುತ್ತೆ, ಈ ಕಡೆ ಗೊಬ್ಬರನೂ ಸಿಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಗುದ್ಲಿನಲ್ಲಿ ಗೊಬ್ಬರ ಹಾಕ್ಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಮಿಕ್ಸ್ ಮಾಡಿದ್ದಾಯಿತು. ಈಗ ಬಂದು ಮಿಕ್ಸ್ ಮಾಡಿದ್ದಾದಮೇಲೆ ಸ್ವಲ್ಪ ಗುಂಡಿ ತಗೊತೀನಿ. ಏನಂದರೆ ಚಿಕ್ಕ ಪಾಟು, ಇದೇನು ದೊಡ್ಡ ಪಾಟಲ್ಲ, ಸ್ವಲ್ಪ ಗುಂಡಿ ಮಾಡ್ಕೊತೀನಿ. ಏನಂದರೆ ವೀಡಿಯೋ ಮಾಡೋರು ಯಾರೂ ಇಲ್ಲ, ಟ್ರೈಪಾಡಲ್ಲಿ ಹಾಕ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ಸರಿಯಾಗಿ ಗುಂಡಿ ಏನು ಕೂಡ ತೋರ್ಸೋಕ್ಕಾಗ್ತಾಯಿಲ್ಲ. ಸಾಧ್ಯವಾದಷ್ಟು ಟ್ರೈಪಾಡಲ್ಲಿ ಇಕ್ಕಿ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಓಕೆ, ಈಗ ಬಂದು ನೆಕ್ಸ್ಟು ಪೇಪರ್ ಅರ್ಧಕನ.
ಅಂದರೆ ಇದು ಕಸಿ ಮಾಡಿರೋದು ಬೇಗ ಫಸಲು ಬರುತ್ತೆ. ಕಸಿ ಮಾಡಿಲ್ಲ ಅಂತ ಹೇಳಿದ್ರೆ ಸುಮಾರು ಒಂದು ಐವತ್ತು ವರ್ಷ ಆದರೂ ಕೂಡ ಫಸಲು ಬರೋ ಡೌಟೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಕಸಿ ಮಾಡ್ತಾರೆ. ಇವಾಗ ಕಸಿ ಮಾಡಿದ್ದು ಪ್ರ ಸಸಿ ಉಣಿದ್ರೆ ಆದಷ್ಟು ಬೇಗ ಫಸಲು ಬರುತ್ತೆ. ನೋಡ್ಬೋದು, ಆಲ್ಮೋಸ್ಟು ಒಂದು ವರ್ಷಕ್ಕೆ ಅಥವಾ ಒಂದು ವರ್ಷಕ್ಕೆ ಬರುತ್ತೈತೋ ಇಲ್ಲ ಗೊತ್ತಿಲ್ಲ, ಎರಡು ವರ್ಷಕ್ಕೆ ಖಂಡಿತವಾಗೂ ಬಂದೇ ಬರುತ್ತೆ ಚೇಪೆಕಾಯಿ. ಅದು ವೈಟ್ ಆಗಿರುತ್ತೋ ರೆಡ್ ಆಗಿರುತ್ತೋ ನೋಡೋಣ. ಓಕೆ ಫ್ರೆಂಡ್ಸ್, ಚೇಪೆ ಹಣ್ಣು ನೋಡಿದಾಯ್ತು. ಈಗ ನೆಕ್ಸ್ಟ್ ಮಾವಿನ ಹಣ್ಣು ಉಣ್ಬೇಕು. ಬನ್ನಿ ಮಾವಿನ ಹಣ್ಣು ಉಣೋಕ್ಕೆ ಹೋಗೋಣ. ಓಕೆ ಫ್ರೆಂಡ್ಸ್, ಮಾವಿನ ಹಣ್ಣು ಉಣೋದಕ್ಕೆ ಈಗ ಬಂದು ಗೊಬ್ಬರ ಹಾಕ್ತಾಯಿದ್ದೀನಿ.
ಓಕೆ ಫ್ರೆಂಡ್ಸ್, ಈಗ ಬಂದು
ಗೊಬ್ಬರನ ಹಾಕ್ತಾಯಿದ್ದೀನಿ. ಇವಾಗ ಗೊಬ್ಬರ ಹಾಕಿದ್ದಾಯ್ತು. ಮೊದಲೇ ಗುಂಡಿ ಹೊಡೆದು ಮಾಡ್ಕೊಂಡಿದ್ದೆ. ಈಗ ಬಂದು ಗೊಬ್ಬರ ಹಾಕಿದ್ದಾಯ್ತು. ಈಗ ಬಂದು ಇವೆ ಗೊಬ್ಬರ ಮತ್ತು ಮಣ್ಣು ಇವೆರಡು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಮಿಕ್ಸ್ ಮಾಡಿದ್ದಾಯಿತು. ಈಗ ನೆಕ್ಸ್ಟ್ ಬಂದು ಮಾವಿನ ಸಸಿನ ಉಣ್ತಾ ಇದ್ದೀನಿ. ಮಾವಿನ ಸಸಿ ಉಣೋದಕ್ಕೆ ಗುಂಡಿನ ಅಂದರೆ ಕೈಯಲ್ಲೇ ತೊಡ್ಕೊತಾ ಇದ್ದೀನಿ. ಇದು ಕೂಡ ಚಿಕ್ಕ ಪಾಟೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಬೇರುಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಿಟ್ಟಿದೆ. ಈ ಥರ ಬೇರುಗಳು ಬಿಟ್ಟಿದ್ರೆ ತುಂಬ ಚೆನ್ನಾಗಿ ಬೇಗ ಅಂಟ್ಕೊಳುತ್ತೆ ಮತ್ತು ಗಿಡ ಬಂದು ಬೇಗ ಡೆವಲಪ್ ಆಗುತ್ತೆ. ಅಂದರೆ ಅಂಥ ದೊಡ್ಡ ಸಸಿ ಏನಿಲ್ಲ, ಚಿಕ್ಕ ಸಸಿನೇ. ಇದು ಕೂಡ ಕಸಿ ಮಾಡಿದ್ದಾರೆ. ಅಂದರೆ ಕಸಿ ಮಾಡಿರೋದು ತುಂಬ ಬೇಗ, ಅತಿ ವೇಗವಾಗಿ ಡೆವಲಪ್ ಆಗುತ್ತೆ ಮತ್ತು ಅತಿ ವೇಗವಾಗಿ ಫಸಲು ಬರುತ್ತೆ.
ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ, ಅಂದರೆ ನಾಟಿ ಮಾಡ್ತಾರೆ, ನಾಟಿ ಮಾಡ್ಕೊಂಡು ಬಂದಿದ್ದೀರಿ. ಓಕೆ, ಏನಂದರೆ ತುಂಬ ಜನ ಅನ್ಕೊಂಡಿರ್ಬೋದು, ಏನು ಗುರು ಯಾವಾಗ ನೋಡಿದ್ರು ಆ ಗಿಡ ಉಣು ಈ ಗಿಡ ಉಣು, ಪ್ರತಿಯೊಂದು ಗಿಡನೂ ಕೂಡ ಉಣ್ತಾನೆ ಇರ್ತಾನೆ ಈ ವೆಂಕಟೇಶ್ ಅಂತ ತಿಳ್ಕೊಂಡಿದ್ದೀರಾ. ಹೌದು ಫ್ರೆಂಡ್ಸ್, ಏನಂತ ಹೇಳಿದ್ರೆ ನನಗೆ ಬೇರೊಬ್ಬರಿಗೆ ಒಂದೊಂಥರ ಶೋಕಿ ಇರುತ್ತೆ, ನನಗೂ ಕೂಡ ಒಂದು ಶೋಕಿ ಇದೆ. ಏನಂತ ಹೇಳಿದ್ರೆ ಸಸಿಗಳನ್ನ ತರಬೇಕು, ಅದನ್ನು ನೆಡಬೇಕು, ಅದನ್ನು ಆರೈಕೆ ಮಾಡಬೇಕು, ಅದನ್ನು ಆರೈಕೆ ಮಾಡಿ ದೊಡ್ಡ ಎಮ್ಮಾರಾಗಿ ಬೆಳಿಬೇಕು. ಆ ಥರ ಒಂದು ಆಸೆ ನನಗಂತೂ ಸಿಕ್ಕಾಪಟ್ಟೆ ಇದೆ. ಅದಕ್ಕೆ ನಾನು ನಮ್ಮ ತೋಟದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಕೂಡ ನಾನು ತಗೊಂಡು ಬಂದು ಉಣ್ತಾ ಇದ್ದೀನಿ ಇದ್ದೀನಿ. ಇವಾಗ ಆಲ್ರೆಡಿ ನಮ್ಮ ತೋಟದಲ್ಲಿ ಸುಮಾರು ಒಂದು ಇಪ್ಪತ್ತೈದು ತೆಂಗಿನ ಸಸಿಗಳಿದ್ದಾವೆ, ತೆಂಗಿನ ಗಿಡಗಳಿದ್ದಾವೆ. ಒಂದು ಬಂದು ಆಲ್ರೆಡಿ ಒಂಬಳೆ ಬಂದಿದೆ, ಅದು ಕೂಡ ವ್ಲಾಗ್ ಮಾಡ್ತೀನಿ. ಇವಾಗ ಈ ವ್ಲಾಗಲ್ಲಿ ಅದು ಕೂಡ ಶೇರ್ ಮಾಡೋಕ್ಕಾಗಲ್ಲ, ಯಾಕಂತ ಹೇಳಿದ್ರೆ ವಿಡಿಯೋ ಬಂದು ತುಂಬ ಲಾಂಗ್ ಆಗುತ್ತೆ. ಒಂದು ಮರ ಬಂದು ಆಲ್ರೆಡಿ ಸ್ಟಾರ್ಟ್ ಆಗೇ ಬಿಡ್ತು. ಸುಮಾರು ಒಂದು ಇಪ್ಪತ್ತೈದು ತೆಂಗಿನ ಮರಗಳನ್ನ ಹೊಣಿದ್ದೀನಿ. ಹಾಗೆ ಬಂದು ಚೇಪೆಕಾಯಿ ಇದೆ, ಅಂದರೆ ವೈಟ್ ಚೇಪೆಕಾಯಿ ಇದೆ, ಅದು ಆಲ್ರೆಡಿ ಫಸಲು ಬರ್ತಾನೆ ಇದೆ. ಅದಾದಮೇಲೆ ದಾಳಂಬಿ ಇದೆ, ಮತ್ತು ಸಪೋಟ ಇದೆ, ಮತ್ತು ನೇರಳೆ ಇದೆ, ಮತ್ತು ಕಿತ್ಲೆ ಇದೆ. ಇವಾಗ ಬಂದು ರೆಡ್ದು ಒಂದು ಹಲಸಿನ ಹಣ್ಣು, ಅಂದರೆ ಆರೆಂಜ್ ಕಲರ್ ಬಿಡೋ ಒಂದು ಹಲಸಿನ ಹಣ್ಣು ಕೂಡ ನಾಟಿ ಮಾಡಿದ್ದೀನಿ. ಮತ್ತು ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ ಒಂದು ಮಾವಿನ ಹಣ್ಣು ಗಿಡ, ಮತ್ತು ರೆಡ್ ಕಲರ್ ಚೇಪೆಕಾಯಿ ಬಿಡೋದು ಅದು ಕೂಡ ಅದು ಕೂಡ ಉಣಿದ್ದೀನಿ. ಮತ್ತು ನೆಲ್ಲಿಕಾಯಿನೂ ಕೂಡ ಇದೆ. ಇಷ್ಟು ಒಂದು ಹಣ್ಣುಗಳು ನಮ್ಮ ತೋಟದಲ್ಲಿ ಆಲ್ರೆಡಿ ಇದಾವೆ, ಉಣಿದ್ದೀನಿ. ಏನಂತ ಹೇಳಿದ್ರೆ ನನಗೆ ಈ ಥರ ಒಂದು ಆಸೆ ಏನಕ್ಕಂದ್ರೆ ಆಸೆ ಏನಕ್ಕಂದ್ರೆ ನಮಗಾಗಿರ್ಬೋದು ಅಥವಾ ನಮ್ಮ ನಮಗೆ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಮ್ಮ ರಿಲೇಷನ್ ಆಗಿರ್ಬೋದು, ಯಾರಾದರೂ ತೋಟಕ್ಕೆ ಬಂದರೆ, ನಮ್ಮ ತೋಟಕ್ಕೆ ಬಂದರೆ ಅವ್ರಿಗೆ ಕೈಗೆ ಏನಾದರೂ ಒಂದು ಹಣ್ಣು ಸಿಗಬೇಕು, ಅವರ ಒಂದು ಕೈಗೆ ಏನಾದರೂ ಹಣ್ಣು ಹಣ್ಣು ಸಿಗಬೇಕು. ನಮ್ಮ ಒಂದು ತೋಟಕ್ಕೆ ಬರೋದಕ್ಕೆ ಇನ್ನೂ ಮತ್ತೆ ಆಸೆ ಪಡಬೇಕು ಅವರು, ಮತ್ತೆ ಒಂದು ಆಸೆ ಪಡಬೇಕು. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಪ್ರತಿ ಒಂದು ಹಣ್ಣು ಗಿಡಗಳು ಕೂಡ ನಮ್ಮ ತೋಟದಲ್ಲಿ ಉಣ್ತಾನೆ ಇದ್ದೀನಿ ಉಣ್ತಾನೆ ಇದ್ದೀನಿ. ಇನ್ನೂ ಬೇಕಾದಷ್ಟಿದ್ದಾವೆ. ಇನ್ನು ಇನ್ನೂ ನಂಗೆ ಬೇಕು ಸುಮಾರು ಇನ್ನು ಸಪೋಟ ಇದೆ, ಅದ್ರ ಜೊತೆಗೆ ರಾಮ್ ಸೀತಾಫಲ ಅದು ಕೂಡ ಉಣ್ಬೇಕು. ಮತ್ತು ಬೆಟ್ಟದ ನೆಲ್ಲಿಕಾಯಿ, ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಬೆಟ್ಟದ ನೆಲ್ಲಿಕಾಯಿ ಮತ್ತು ಪನ್ನೀರ್ ಹಣ್ಣು ಇದು ಕೂಡ ನಾನು ಉಣ್ಬೇಕು. ಅಂದರೆ ಆ ಪನ್ನೀರ್ ಹಣ್ಣು ನಮಗೆ ಎಲ್ಲೂ ಸಿಗಲಿಲ್ಲ, ಅಲ್ಲೂ ಕೂಡ ವಿಚಾರಿಸಿದೆ, ಅಲ್ಲೂ ಕೂಡ ಸಿಗಲಿಲ್ಲ. ಒಂದು ವೇಳೆ ಏನಾದರೂ ನಿಮ್ಮ ಊರ ಕಡೆ ಏನಾದರೂ ಪನ್ನೀರ್ ಹಣ್ಣು ಅಂದರೆ ವಾಟರ್ ಆಪಲ್ ಅಂತ ಕರಿತೀರ ನೋಡ್ರಿ, ವಾಟರ್ ಆಪಲ್ ಅಂತ ಕರಿತೀವಿ, ಅದೇನಾದರೂ ನಿಮಗೆ ಸಿಕ್ಕಿದ್ರೆ ದಯವಿಟ್ಟು ನಮ್ಮ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಎಲ್ಲಿ ಸಿಗುತ್ತೆ ಅಂತ ಅಡ್ರೆಸ್ಸು, ಆ ಅಡ್ರೆಸ್ಗೆ ಹೋಗಿ ತಗೊಂಡು ಬಂದು ಉಣ್ತೀನಿ. ಮತ್ತು ಡ್ರ್ಯಾ ಇನ್ನೊಂದು ಮಾಡ್ತಿದ್ದೀನಿ, ಇನ್ನೊಂದು ಹಣ್ಣು ಕೂಡ ಇದೆ, ಡ್ರ್ಯಾಗನ್ ಡ್ರ್ಯಾಗನ್ನು ಕೂಡ ಇದೆ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಅದು ಉಣಿ ಒಂದು ವರ್ಷ ಆಗಿದೆ, ಇನ್ನು ಎರಡು ವರ್ಷ ಆದೆ ಅದು ಕೂಡ ಫಸಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಪ್ರತಿ ಒಂದು ಹಣ್ಣು ಗಿಡಗಳು ಕೂಡ ನಮ್ಮ ತೋಟದಲ್ಲಿ ಇರಬೇಕು, ಬಂದವ್ರಿಗೆ ಮತ್ತು ನಮಗೆ ಮತ್ತು ಮನುಷ್ಯರಿಗೆ ಅಲ್ಲ, ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಕೂಡ ಸಿಗಬೇಕು, ಏನಾದರೂ ಒಂದು ಹಣ್ಣುಗಳು ಸಿಗಬೇಕು. ಇವಾಗ ಉದಾಹರಣೆಗೆ ಏನಂತ ಹೇಳಿದ್ರೆ ನಮ್ಮ ನೆಲ್ಲಿಕಾಯಿ ಗಿಡ ಬೇಜಾನ್ ದೊಡ್ಡ ಮರ ಆಗಿದೆ, ನೋಡ್ತಾ ಇರ್ಬೋದು. ಅಲ್ಲಿ ಕಡ್ಡಿಗಳು ನಾವು ಫಲ್ಸ್ ಕಡ್ಡಿಗಳು ಹಾಕಿದ್ರಲ್ವ, ಆ ಒಂದು ಮರಕ್ಕೆ ಒರ್ಗ್ಸಿರೋದು ನಾನು. ಏನಂದ್ರೆ ಬೇಕಾದಷ್ಟು ಒಂದು ನೆಲ್ಲಿಕಾಯಿಗಳು ಬಿಡುತ್ತೆ, ಆದ್ರೆ ಅದನ್ನ ಕೀಳೋರಿಲ್ಲ, ತಿನ್ನೋರಿಲ್ಲ. ಯಾಕಂತ ಹೇಳಿದ್ರೆ ಅದು ಹುಳಿ, ನಾವಂತೂ ತಿನ್ನೋದಿಲ್ಲ. ಹೊರ್ಗಡೆ ಯಾರಾದ್ರೂ ಬಂದ್ರೆ ಅದನ್ನ ಕಿತ್ಕೊಂಡ್ ತಿಂತಾರೆ. ಉದಾಹರಣೆಗೆ ಇಲ್ಲೊಂದು ಕೆಲಸ ನಡೀತಾ ಇದೆ, ರಾಜ್ಕೌಲಿನಲ್ಲಿ ಒಂದು ಕೆಲಸ ನಡೀತಾ ಇದೆ. ಆ ಒಂದು ಕೆಲಸ ನಡೆಯೋ ಒಂದು ಇಂಜಿನಿಯರು ಆ ಒಂದು ಮರ ನೋಡ್ಬಿಟ್ಟು, ಅಣ್ಣ ನೆಲ್ಲಿಕಾಯಿ ಕಿತ್ಕೊಂಡ್ಬೋದಾ ಅಂತ ಕೇಳಿದ್ರು. ಅಯ್ಯೋ ಅಣ್ಣ ಕಿತ್ಕೊಂದಿರ, ನಾವು ಕಿತ್ಕೊಂದಿರ ಎಲ್ಲ ಹಣ್ಣಾಗಿ ಉದುರೋತಿದೆ, ಎಷ್ಟು ಬೇಕೋ ಅಷ್ಟು ಕಿತ್ಕೊಂಡು ಹೋಗು ಅಂತ ಹೇಳಿದ್ರಿ. ಇದೇ ರೀತಿಯಾಗಿ ಯಾರೇ ಬಂದರೂ ಕೂಡ ನಮ್ಮ ತೋಟಕ್ಕೆ ಏನಾದರೂ ಒಂದು ಹಣ್ಣು ಸಿಗಬೇಕು, ಏನಾದರೂ ಒಂದು ಸಿಗಲೇಬೇಕು ತಿನ್ನೋದಕ್ಕೆ ಅಂತ ಒಂದು ಆಸೆ ನನಗೆ. ಮತ್ತು ನಮಗೂ ಕೂಡ ತಿನ್ನೋದಕ್ಕೆ ಸಿಗುತ್ತೆ, ಮತ್ತು ಬೇರೊಬ್ರು ಕೂಡ ತಿನ್ಬೋದು. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ನಾನು ಪ್ರತಿಯೊಂದು ಕೂಡ ನಮ್ಮ ಹಣ್ಣು ನಮ್ಮ ತೋಟದಲ್ಲಿ ಬಂದು ಹಣ್ಣು ಗಿಡಗಳನ್ನ ಉಣ್ತಾ ಇದ್ದೀನಿ. ಇದೊಂದು ನನಗೆ ಆಸೆ ಅಂತ ಹೇಳ್ಬೋದು, ಮತ್ತು ಇದೊಂದು ಹುಚ್ಚು ಕೂಡ ಅಂತ ಹೇಳ್ಬೋದು. ಅಂದರೆ ಇವಾಗ ನಮ್ಮ ತೋಟದಲ್ಲಿ ತಿನ್ನೋದಕ್ಕೆ ಸಿಗೋದು ಒಂದೆರಡು ಹಣ್ಣುಗಳಿದಾವೆ. ಇವಾಗ ಸಪೋಟ ಮೊನ್ನೆ ತಾನೇ ಖಾಲಿ ಆಯಿತು, ಸಪೋಟ ಕ್ರಾಪ್ ಖಾಲಿ ಆಯ್ತು. ತಿರ್ಗಾ ಇವಾಗ ಹೂವು ಪಿಂದಿ ತಿರ್ಗಾ ಪಿಂದಿಗೆ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಒಂದು ಹದಿನೈದು ಕಾಯಿ ಏನೋ ಬಿಟ್ಟಿತ್ತು. ಹದಿನೈದು ಕಾಯಿ ಹದಿನೈದು ಕಾಯಿನೂ ಏನಂದರೆ ನಾವು ತಿನ್ನೋದಕ್ಕಿಂತ ಈ ಪಕ್ಷಿಗಳು ಪಕ್ಷಿಗಳು ಮತ್ತು ಇಲಿಗಳು ಮತ್ತು ಅಳಿಲುಗಳು ಇಷ್ಟು ಅವೇ ತಿಂದ್ರೆ ಜಾಸ್ತಿ. ಆ ಸಪೋಟ ಹಣ್ಣು ಬಿಟ್ಟಿರೋದ್ರಲ್ಲಿ ಅವೇ ಜಾಸ್ತಿ ತಿಂದುವು. <laughs> ಇವಾಗ ಉದಾಹರಣೆಗೆ ಸಪೋಟ ಖಾಲಿ ಆಯಿತು, ಇವಾಗ ನೆಲ್ಲಿಕಾಯಿ ಇದೆ. ಇನ್ನೊಂದು ಇನ್ನೊಂದು ಸ್ವಲ್ಪ ದಿನ ಅಂದರೆ ಆಲ್ಮೋಸ್ಟ್ ಇನ್ನೊಂದು ತಿಂಗಳು ಹೋಗ್ಬೇಕು. ಅಂದರೆ ಇವಾಗೆಲ್ಲ ಹೂವು ಒಂದು ಸ್ಟೇಜಲ್ಲಿದೆ, ಸುಮಾರು ಒಂದು ತಿಂಗಳು ಹೋಗ್ಬೇಕು. ಇನ್ನೊಂದು ತಿಂಗಳು ಹೋದರೆ ಚೇಪೆ ಹಣ್ಣು ಕೂಡ ಬಿಡುತ್ತೆ. ಈ ಒಂದು ಚೇಪೆ ಹಣ್ಣು ಸುಮಾರು ಒಂದು ಹೋದ ವರ್ಷ ಬಂದು ಸುಮಾರು ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಕಾಯಿವರೆಗೂ ಬಿಟ್ಟಿತ್ತು. ಈ ಸರಿ ಇನ್ನೂ ಜಾಸ್ತಿ ಬಿಡ್ಬೋದು. ಯಾಕಂತ ಹೇಳಿದ್ರೆ ಮರ ಬಂದು ಇನ್ನೂ ಡೆವಲಪ್ ಆಗಿದೆ, ಕೆಳಗಡೆ ಬಂದು ಒಳ್ಳೆ ತಾಕತ್ತು ಕೊಟ್ಟಿದ್ದೀನಿ, ಇನ್ನು ಒಳ್ಳೆ ಫಸಲಂತೂ ಈ ಸರಿ ಬರುತ್ತೆ. ಅಂದರೆ ಈ ಒಂದು ಇದರಲ್ಲಿ ಚೇಪೆ ಹಣ್ಣು ಚೇಪೆಕಾಯಿ ಗಿಡದಲ್ಲಿ ತಿಂದವರು ಒಬ್ಬರಲ್ಲ ಇಬ್ಬರಲ್ಲ, ಸುಮಾರು ಜನ ತಿಂದಿದ್ದಾರೆ, ನೂರಾರು ಜನ ತಿಂದ್ಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಈ ರೋಡಲ್ಲಿ ಅಂದರೆ ಈ ರೋಡಲ್ಲಿ ಯಾರೇ ಹೋಗ್ಬೋದು ಯಾರೇ ಹೋಗ್ಬೋದು ಈ ಚೇಪೆಕಾಯಿ ಕಾಣಿಸಿದೆ ಅಂತ ಹೇಳಿದ್ರೆ ಅಣ್ಣ ಚೇಪೆಕಾಯಿ ಬೇಕು ಅಂತಾರೆ, ಬಂದು ಕಿತ್ಕೊಂಡು ಹೋಗ್ರಪ್ಪ ತಿನ್ರಪ್ಪ ಅಂತೀವಿ. ಮತ್ತು ಪಕ್ಷಿಗಳು ಕೂಡ ಅಷ್ಟೇ, ಎಲ್ಲಾನು ಕೂಡ ಹುಣಿ ಎಲ್ಲ ಕೂಡ ಇವಾಗ ತಿಂದಿದ್ದಾರೆ. ಪ್ರತಿಯೊಬ್ಬರು ಕೂಡ ಆಸೆ ಪಟ್ಟು ಬಾಳ್ತಾರೆ, ಪ್ರತಿಯೊಬ್ಬರು ಕೂಡ ಕಿತ್ಕೊಂಡು ತಿಂತಾರೆ. ಆದರೆ ಯಾರೇ ನಮ್ಮ ತೋಟದಲ್ಲಿ ಹಣ್ಣು ಬೇಕು ಅಂತ ಹೇಳಿದ್ರೆ ಇಲ್ಲ ಅನ್ನಲ್ಲ, ಯಾರಾದರೂ ಬರ್ಬೋದು, ಯಾರಾದರೂ ಕಿತ್ಕೊಂಡು ತಿನ್ಬೋದು. ಈ ಥರ ಹೊಂದಿದೆ. ಇದಕ್ಕೆ ಬಂಡವಾಳ ಹಾಕಿದ್ದು ಸುಮಾರು ಮುನ್ನೂರೈವತ್ತು ರೂಪಾಯಿ. ಅಂದರೆ ಮುನ್ನೂರೈವತ್ತು ರೂಪಾಯಿ ಕೊಟ್ಟು ಅಂದರೆ ಇದು ದೊಡ್ಡ ಸಸಿ ತಗೊಂಬಂದಿದ್ದು ನಾವು. ಈ ದೊಡ್ಡ ಸಸಿನ ತಗೊಂಡು ಬಂದು ಉಂಡಾಗ ಸುಮಾರು ಒಂದು ಮುನ್ನೂರೈವತ್ತು ರೂಪಾಯಿ ಏನೋ ದುಡ್ಡು ಕೊಟ್ಟಿದ್ದು. ಆದರೆ ಇದು ಏನಾದ್ರು ನಾವು ಮಾರಿದಿದ್ರೆ ಸಾವಿರಾರು ರೂಪಾಯಿ ನಮಗೆ ಬಂದಿರೋದು. ಆದರೆ ನಮ್ಗೆ ಬೇಕಾಗಿಲ್ಲ, ಪಕ್ಷಿಗಳು ಮನುಷ್ಯರು ಇವರೇ ತಿನ್ಕೊಂಡೋಗ್ಲಿ, ಎಲ್ಲರೂ ಒಂದು ಆಸೆ ಇರುತ್ತೆ ಅಲ್ವಾ. ಹಾಗೆ ಇವಾಗ ನಾನು ರೆಡ್ ಕಲರ್ ಚೇಪೆ ಹಣ್ಣು ತಗೊಂಬಂದಿರೋದು ಸುಮಾರು ಎಪ್ಪತ್ತೈದು ರೂಪಾಯಿ, ಮತ್ತು ಮಾವಿನ ಹಣ್ಣು ಅದು ಕೂಡ ಎಂಬತ್ತು ರೂಪಾಯಿ. ಏನಂದರೆ ಅವೆರಡು ಕೂಡ ತಗೊಂಡು ಬಂದಿದ್ದೀನಿ. ಅವೆರಡು ಕೂಡ ನಾನು ತೊಗೊಂಡು ಬಂದು ಇವಾಗ ಉಂಡೆ. ಅಂದರೆ ತಗೊಂಡು ಬಂದಿದ್ದು ಇವತ್ತೇ, ಉಣಿದ್ದು ಇವತ್ತೇ. ಹಾಗೆ ಅಂದರೆ ಎಲ್ಲ ನರ್ಸರಿಗಳಲ್ಲೂ ದುಡ್ಡು ನಾವು ದುಡ್ಡು ಕೊಡಬೇಕು, ಅವ್ರೇನು ಕೂಡ ಕೊಡಲ್ಲ. ಆದರೆ ಆ ಒಂದು ಅಂದರೆ ಗೌರ್ಮೆಂಟ್ದಲ್ವ, ಅದು ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಬಿಲ್ಲು ಕೂಡ ಕೊಡ್ತಾರೆ. ಅಂದರೆ ಈ ಥರ ಒಂದು ಬಿಲ್ಲು ಕೂಡ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅದು ಗೌರ್ಮೆಂಟ್ದು. ಈ ಥರ ಒಂದು ಬಿಲ್ ಇರುತ್ತೆ, ಇದರಲ್ಲಿ ನಮ್ಮ ಒಂದು ಹೆಸರು, ನಮ್ಮ ಊರು ಎಲ್ಲ ಕೂಡ ಮೆನ್ಷನ್ ಮಾಡ್ತಾರೆ. ಮತ್ತು ಬೆಲೆನೂ ಕೂಡ ಇದರಲ್ಲಿ ಬೆಲೆನೂ ಕೂಡ ಇದರಲ್ಲಿ ಇದು ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು ಇವಾಗ ಬೇಕಾದ್ರೆ ನೋಡಿ. ಮಾವಿನ ಹಣ್ಣು ಬಂದು ಸುಮಾರು ಎಂಬತ್ತು ರೂಪಾಯಿ, ಚೇಪೆ ಹಣ್ಣು ಬಂದು ಚೇಪೆಕಾಯಿ ಬಂದು ಸುಮಾರು ಎಪ್ಪತ್ತೈದು ರೂಪಾಯಿ. ಇದೇ ರೀತಿಯಾಗಿ ಒಂದು ಬಿಲ್ಲು ಕೂಡ ಕೊಡ್ತಾರೆ. ನಾವು ಬೇರೆ ಕಡೆ ಸಾವಿರ ರೂಪಾಯಿ ಕೊಟ್ಟು ಒಂದು ಸಸಿ ಕೂಡ ತಗೊಂಡ್ರೆ ಈ ಥರ ಬಿಲ್ ಕೊಡಲ್ಲ, ಇವ್ರು ಕೊಡ್ತಾರೆ. ಯಾಕಂತ ಹೇಳಿದ್ರೆ ಇದು ಬಂದು ಗೌರ್ಮೆಂಟ್ ಅಲ್ವಾ, ಅದಕ್ಕೆ. ಹಾಗೆ ಇದರಲ್ಲಿ ಬಂದು ನಮ್ಮ ಒಂದು ಹೆಸರು ಮತ್ತು ಊರು ಮತ್ತು ಫೋನ್ ನಂಬರ್ ಇದು ಕೂಡ ಫಿಲಪ್ ಮಾಡ್ತಾರೆ. ಓಕೆ, ಈ ಬಿಲ್ನ ಹಾಗೆಯೇ ಜೋಬಲ್ಲಿ ಇಕ್ಕೊಬಂದೆ, ಅದು ಕೂಡ ನಿಮಗೆ ತೋರಿಸಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ತೋಟದಲ್ಲಿ ಇವತ್ತು ಇಷ್ಟು ಹಣ್ಣು ಗಿಡಗಳಿದ್ದಾವೆ. ಇನ್ನು ಪ್ರತಿಯೊಂದು ಹಣ್ಣು ಗಿಡಗಳನ್ನು ತಗೊಂಡು ಬರ್ತೀನಿ. ಯಾವ್ಯಾವ ಸಿಗ್ತಾವೋ ಅಂದರೆ ನರ್ಸರಿಗಳಲ್ಲಿ ಯಾವ್ಯಾವ ಸಿಗ್ತಾವೋ ಪ್ರತಿಯೊಂದು ಕೂಡ ತೊಗೊಂಡು ಬಂದು ತಗೊಂಬಂದು ಉಣ್ತಾನೆ ಇರ್ತೀನಿ. ಖಾಲಿ ಜಾಗಗಳಂತೂ ಬೇಕಾದಷ್ಟಿದ್ದಾವೆ. ಯಾರಾದರೂ ನಮ್ಮ ತೋಟಕ್ಕೆ ಬಂದರೆ ಇಂಥ ಹಣ್ಣಿಲ್ಲ, ಏನಾದ್ರು ಒಂದು ತಿನ್ನೋದಕ್ಕೆ ಅವ್ರಿಗೆ ಸಿಗಬೇಕು, ಆ ಥರ ಒಂದು ಇದಕ್ಕೆ ನಾನು ಪ್ರತಿಯೊಂದು ಕೂಡ ಉಣ್ತಾ ಇದ್ದೀನಿ. ಮನುಷ್ಯರಿಗೆ ಪಕ್ಷಿ ಪ್ರಾಣಿಗಳಿಗೂ ಕೂಡ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಪ್ರತಿಯೊಂದು ಹಣ್ಣು ಗಿಡಗಳು ನಾನು ನೋಡಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಅಂತ ಮರಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.